ನಮಸ್ಕಾರ. ಈಗ ಒಂದು ಕಥೆ, ಗೈಡ್, ಮಾರ್ಗದರ್ಶಿ ಅಂತೀವಲ್ಲ, ಆ ಮಾರ್ಗದರ್ಶಿ ಒಬ್ಬನ ಕಥೆ, ಗೈಡ್. ನೀವು ನಿಮಗೆ ಬೇಕಾದಂತೆ ಊಹೆ ಮಾಡಿಕೊಳ್ಳಲು ಭಾರೀ ಭಾರೀ ಆಹಾರ ಒದಗಿಸಬಲ್ಲದು ಈ ರಕ್ಕಸ ಬಂಡೆಗಲ್ಲುಗಳ ಬೆಟ್ಟ. ಇದು ಬೆಳಗಿನ ಎಳೆ ಬಿಸಿಲಲ್ಲಿ ಒಂಥರ, ಮಧ್ಯಾಹ್ನದ ಸುಡು ಬಿಸಿಲಲ್ಲಿ ಇನ್ನೊಂಥರ, ಸಂಜೆ ಮತ್ತು ರಾತ್ರಿ, ಅದರಲ್ಲೂ ಹುಣ್ಣಿಮೆಯ ಬೆಳದಿಂಗಳಲ್ಲಿ, ಅಮಾವಾಸ್ಯೆಯ ಕಗ್ಗತ್ತಲೆಯಲ್ಲಿ ಥರಥರ ವಿಚಿತ್ರವಾಗಿ ಕಾಣಿಸ್ಕೊಳ್ತವೆ. ಈ ರೀತಿಯ ಆಕಾರ ಅಥವಾ ವಿಕಾರಗಳು ನಿಮ್ಮಂಥ ನೋಡುಗರ ಮನಸ್ಸಿನಲ್ಲಿ ಭಯ, ಅಚ್ಚರಿ, ಸಂತೋಷ, ಕುತೂಹಲ, ಸಾಹಸ ಮಾಡಬೇಕನ್ನೋ ಮನಸ್ಸು, ಹೀಗೆ ಹತ್ತಾರು ಬಗೆಯ ಭಾವದ ಅಲೆಗಳನ್ನು ಮೂಡಿಸಲು ಸಶಕ್ತವಾಗಿವೆ. ಈ ಬೆಟ್ಟ ಹೇಗಾಗಿದೆ ಗೊತ್ತೇ? ಹೇಳ್ತೀನಿ ಕೇಳಿ. ಈ ದೆವ್ವನಂಥ ಬೆಟ್ಟಗಳನ್ನು, ಬಂಡೆಗಳನ್ನು ಹಿಂದೆ ಮಹಾಭಾರತ ಕಾಲದಲ್ಲಿ ಭೀಮಸೇನ ರಾಕ್ಷಸರನ್ನು ಕೊಲ್ಲಲು ಎತ್ತಿ ಎತ್ತಿ ಒಗೆದು ಒಂದರ ಮೇಲೊಂದು ಕುಳಿತು ಹೀಗೆ ಈ ಬೆಟ್ಟ ಆಗಿದೆ ಅಂತ ಇಲ್ಲಿನ ಜನಗಳು ಹೇಳ್ತಾರೆ ಎಂದು ವಿವರಿಸ್ತೇನೆ. ನಾನು ಹೇಳುವ ಕಥೆಯನ್ನು ಕೇಳಿದ ಕೆಲವರ ಕಣ್ಣಲ್ಲಿ ಅಚ್ಚರಿ ಮೂಡುತ್ತದೆ, ಕೆಲವರ ಮನಸ್ಸಿನಲ್ಲಿ ಅನುಮಾನದ ಅಲೆಗಳು ಹುಟ್ಕೊಳ್ತವೆ, ಇನ್ನು ಕೆಲವರಲ್ಲಿ ಒಪ್ಪಿಕೊಳ್ಳಲು ಸ್ವಲ್ಪ ಹಿಂಜರಿಕೆ ಇರ್ತದೆ. ಆಮೇಲೆ ಒಬ್ಬೊಬ್ಬರು ಒಂದೊಂದು ಥರ ಪ್ರಶ್ನೆ ಕೇಳ್ತಾರೆ. ಎಲ್ಲರನ್ನೂ ಮೆಚ್ಚಿಸುವ ಉತ್ತರ ಹೇಳಲು ನನಗೆ ಯಾವ ಸಂಕೋಚ, ಹಿಂಜರಿಕೆಗಳು ಇರೋದಿಲ್ಲ. ಈ ಸ್ಥಳದ ಕಥೆ ಪುರಾಣ ಹೇಳ್ತಾ ಕೇಳುತ್ತಾ ಹೆಚ್ಚು ಜನ ಸಂಮೋಹಿನಿಗೆ ಒಳಗಾದಂತೆ ಇರ್ತಾರೆ ಎನ್ನುವುದು ನನ್ನ ಅನುಭವ. ಪ್ರವಾಸಿಗರನ್ನು ಬೆಟ್ಟದ ಮೇಲೆ ಕರೆದುಕೊಂಡು ಹೋಗ್ತೇನೆ.
ಅಲ್ಲೊಂದು ಚಿಲುಮೆ ಇದೆ. ಆ ಚಿಲುಮೆಗೆ ಸ್ವಲ್ಪ ದೂರದಲ್ಲಿ ಅವರೆಲ್ಲರನ್ನೂ ವೃತ್ತಾಕಾರದಲ್ಲಿ ನಿಲ್ಲಿಸಿ ಹೇಳ್ತೇನೆ ಮತ್ತೊಂದು ಕಥೆನ. ನೋಡಿ, ಈ ಚಿಲುಮೆಯ ನೀರು ಬಹಳ ಪವಿತ್ರ. ಯಾಕಂದರೆ ಇದು ಒಬ್ಬ ತಪಸ್ವಿಯಿಂದ ಉದ್ಭವವಾಗಿರುವಂತಹದ್ದು. ಹಿಂದೆ ಒಂದಾನೊಂದು ಕಾಲದಲ್ಲಿ ಈ ಭಾಗದಲ್ಲಿ ಭಾರೀ ಬರಗಾಲ ಬಿದ್ದಿತ್ತು. ತಿನ್ನಲು ಆಹಾರ ಹೋಗಲಿ, ಕುಡಿಯಲು ಒಂದು ಹನಿ ನೀರು ಸಿಗದ ಪರಿಸ್ಥಿತಿ. ಜನಗಳು ದನಗಳು ಪ್ರಾಣ ಬಿಡುವ ಭೀಕರ ಭಯಂಕರ ಕಾಲವದು. ಅದೇ ಸಮಯದಲ್ಲಿ ಈ ಬೆಟ್ಟದ ತುದಿಯಲ್ಲಿ ಒಬ್ಬ ಶಿವಸಿದ್ಧ ಎನ್ನುವ ಋಷಿಗಳು ಇದ್ದರು. ಅವರು ಮಹಾ ತಪಸ್ವಿಗಳು. ಅವರಿಗೆ ಜನಗಳ ದನಗಳ ಕಷ್ಟ ನೋಡಿ ನೋಡಿ ಮನಸ್ಸು ಕರಗ್ತದೆ. ಒಂದ್ಸಲ ಅವರು ತಮ್ಮ ಬಲಗೈ ತೋರ್ ಬೆರಳಿಂದ ಈ ಸ್ಥಳವನ್ನು ಕ್ಷಣಕಾಲ ಒತ್ತುತ್ತಾರೆ. ಕೂಡಲೇ ಈ ಚಿಲುಮೆ ಹುಟ್ಕೊಂಡು ಯಥೇಚ್ಛ ನೀರು ಚಿಮ್ಮತೊಡಗುತ್ತೆ. ಈಗಲೂ ನೀವು ನೋಡ್ತಾ ಇದ್ದೀರಲ್ಲ, ಈ ಚಿಲುಮೆ ಅಂದರೆ ಬುಗ್ಗೆ ಕಡು ಬೇಸಿಗೆಯಲ್ಲೂ ಬತ್ತುವುದಿಲ್ಲ ಗೊತ್ತಾ ಅಂತೇನೆ. ಆಗಲೂ ಜನಗಳು ಅದೇ ಕುತೂಹಲ, ಅದೇ ಅಚ್ಚರಿ, ಅದೇ ಸಂಶಯ, ಜೊತೆಗೆ ಸ್ವಲ್ಪ ಭಕ್ತಿಭಾವದಿಂದ ಈ ಕಥೆಯನ್ನು ಕೇಳ್ತಾರೆ, ನಲಿತಾರೆ. ಕೆಲವರು ಅನುಮಾನ ಪಡೋರು ಅನುಮಾನನೂ ಪಡ್ತಾರೆ. ಆದರೆ ಆ ಪವಿತ್ರ ನೀರು ಹೀಗೆ 20 ವರ್ಷಗಳ ಹಿಂದೆ ಎಲ್ಲ ಪ್ರವಾಸಿಗರಿಗೂ ಸಿಗ್ತಿತ್ತು. ಈಗ ಪ್ರವಾಸಿಗರ ಸಂಖ್ಯೆ ತುಂಬ ತುಂಬ ಹೆಚ್ಚಾಗಿಬಿಟ್ಟಿದೆ. ಆದ್ದರಿಂದ ಹಾಗೆ ಬಿಟ್ಟರೆ ಜನಗಳ ನೂಕು ನುಗ್ಗಲು ಆಗುತ್ತೆ ಅಂತ ನಮ್ಮ ಇಲಾಖೆಯೇ ಈಗ ನೀವು ನಿಂತ್ಕೊಂಡಿದ್ದೀರಲ್ಲ, ಇದರ ಸುತ್ತ ಭದ್ರವಾದ ತಂತಿ ಬೇಲಿ ಹಾಕಿಬಿಟ್ಟಿದೆ. ಹೀಗೆ ಒಬ್ಬ ಗೈಡ್ ಆಗಿ ನನ್ನ ಜೀವನ ಸುಮಾರು 35 ವರ್ಷ ಸಾಗಿ ಬಂದಿದೆ. ನನಗೆ ಎಂದೋ ಗೊತ್ತಾಗಿದೆ, ನಾನು ಹೇಳೋದು ಬರೀ ಕಥೆ, ಸತ್ಯ ಅಲ್ಲ ಅಂತ.
ಈ ಬೃಹತ್ ಬಂಡೆಗಲ್ಲು ಬೆಟ್ಟ ಹೇಗೆ ಹುಟ್ಕೊಳ್ತು, ಚಿಲುಮೆ ಹೇಗೆ ಉದ್ಭವ ಆಗ್ತದೆ ಅನ್ನುವ ಸತ್ಯ ನನಗೆ ಚೆನ್ನಾಗಿ ಗೊತ್ತಾಗಿದೆ. ನಿಜ ಹೇಳಬೇಕಂದ್ರೆ ಈ ಬೆಟ್ಟದಲ್ಲಿ ಇಂಥ ಇನ್ನೂ ಎಷ್ಟೋ ಬುಗ್ಗೆಗಳು ಇವೆ, ಚಿಲುಮೆಗಳು ಇವೆ. ಆದರೆ ಅವುಗಳನ್ನು ನಾವು ಜನಗಳಿಗೆ ತೋರಿಸೋದಿಲ್ಲ. ಈ ಕಥೆ ಪುರಾಣ ಸಾಕು, ಸತ್ಯ ಹೇಳಬೇಕು ಅನ್ನಿಸ್ತದೆ. ಈ ಬಂಡೆಗಲ್ಲು ಬೆಟ್ಟದ ಬಗ್ಗೆ, ಚಿಲುಮೆಯ ಬಗ್ಗೆ ಸ್ಥಳ ಪುರಾಣ ದಂತಕಥೆಗಳನ್ನು ಬಿಟ್ಟು ವೈಜ್ಞಾನಿಕ ಸತ್ಯ ಹೇಳಬೇಕು ಅನ್ನಿಸ್ತದೆ. ಆದರೆ ಹಾಗೆ ಹೇಳಿದರೆ ಈ ಗೈಡ್ ಕೆಲಸವನ್ನೇ ಕಳೆದುಕೊಳ್ಬೇಕಾಗ್ತದೆ. ಹೊಟ್ಟೆ ಅನ್ನೋದು, ಬಯಕೆ ಅನ್ನೋದು, ಬದುಕಬೇಕು ಎಂಬ ಆಸೆ ಎನ್ನುವುದು ಸಹಜ ಅಲ್ವೇ? ನನಗೂ ಸತ್ಯ ಗೊತ್ತೇ ಇಲ್ಲದೆ ಇದ್ದ ಒಂದು ಸಮಯ ಇತ್ತು. ಆಗ ಗೊತ್ತಿದ್ದದ್ದೇ ಸತ್ಯವಾಗಿತ್ತು. ಆಗ ನನ್ನಲ್ಲಿ ಈ ದ್ವಂದ್ವವೂ ಇರಲಿಲ್ಲ. ಈಗ ಸತ್ಯ ಗೊತ್ತಾಗಿದೆ, ಆದರೂ ಹೇಳಲು ಅವಕಾಶ ಇಲ್ಲ. ಬಹುಶಃ ಸತ್ಯ ಅಂದರೆ ಇದೇ ಇದ್ದಿರಬಹುದು. ಗಾಳಿ, ಬೆಳಕು, ಬೆಟ್ಟ, ಹಳ್ಳ, ಹೊಳೆ, ಚಿಲುಮೆ ಇವೆಲ್ಲ ಇಲ್ಲಿ ನನ್ನ ಹಾಗೂ ನನ್ನಂಥವರ, ಅಷ್ಟೇಕೆ ಇಡೀ ಇಲಾಖೆಯ ಅನ್ನದಾತರು. ಇವುಗಳ ಬಗ್ಗೆ ಇರುವ ಕಥೆ ಹೇಳಿದರೆ ಜನ ಕೇಳ್ತಾರೆ. ನೋಡುವುದಕ್ಕಿಂತ ಕೇಳುವುದರಲ್ಲಿ, ಅದು ಕಥೆ ಕೇಳುವುದರಲ್ಲಿ ಈ ಜನಕ್ಕೆ ಹೆಚ್ಚು ಆಸಕ್ತಿ. ಇಂಥ ಇವರು ನಮ್ಮ ಅನ್ನದಾತರು. ಪ್ರಕೃತಿಯೇ ಅನ್ನದಾತೆ ಅಂದರೆ ಅನ್ನಪೂರ್ಣೇಶ್ವರಿ. ಈ ಅನ್ನಪೂರ್ಣೇಶ್ವರಿಯ ಬಗ್ಗೆ ಯಾವ ಕಥೆ ಕಟ್ಟಿದ್ರು ಹೇಳಿದರು ಆಕೆಗೆ ಯಾವ ಮುನಿಸೂ ಇಲ್ಲ. ಹಾಗೆ ಈ ಕಥೆಗಳನ್ನೇ ಕೇಳುವ ಪ್ರವಾಸಿಗರಿಗೂ ಮುನಿಸು ಇಲ್ಲ. ಎಷ್ಟೋ ಪ್ರವಾಸಿಗರಿಗೂ ವೈಜ್ಞಾನಿಕ ನಿಜ ಏನು ಅಂತ ಗೊತ್ತಿರುತ್ತೆ.
ಇನ್ನೂ ನಿಜ ಏನಂದರೆ, ಕಥೆ ಕಟ್ಟದಿದ್ರೆ, ಪುರಾಣ ಹೇಳದಿದ್ರೆ ಅವರಿಗೂ ಎಲ್ಲರಿಗೂ ಬೇಜಾರಾಗತ್ತೆ. ಹೊಟ್ಟೆಗೆ ಅನ್ನ ಮುಖ್ಯ ಅಲ್ವೇ? ಇಲ್ಲಿಲ್ಲ ಸತ್ಯವೇ ಮುಖ್ಯ ಎನ್ನುವುದಾದರೆ ಯಾವುದು ಸತ್ಯ ಹೇಳಿ? ಯಾವುದು ಸತ್ಯ? ನನ್ನ ಹೊಟ್ಟೆಯೂ ಸತ್ಯ ಅಲ್ವೇ? ನಮಸ್ಕಾರ.